ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಶಕುತಿಮ್ಮನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ವಾರ್ಷಿಕ ಸಭೆಯನ್ನು ನಡೆಸಲಾಯಿತು. ಇನ್ನು ಈ ಸಭೆಯಲ್ಲಿ TUMAKURU ಹಾಲು ಉತ್ಪಾದಕರ ಸಹಕಾರ ಸಂಘದ ತಾಲೂಕು ನಿರ್ದೇಶಕ ಸಿದ್ದಗಂಗಯ್ಯ ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ರೈತರ ಬದುಕು ಸದೃಢವಾಗುತ್ತಿದೆ. ರೈತ ಮಹಿಳೆಯರು ಹಾಲಿನಿಂದ ಬಂದಂತಹ ಹಣವನ್ನು ಕುಟುಂಬ ನಿರ್ವಹಣೆಗೆ ಬಳಸುತ್ತಿದ್ದಾರೆ ಎಂದರು.
ಹಾಗಾಗಿ ನಮ್ಮ ರೈತರು ಅಷ್ಟೊಂದು ದುಡ್ಡು ಕೊಟ್ಟು ತರೋದು ಬಹಳ ಕಷ್ಟ ಆಗೋದ್ರಿಂದ ಅದಕ್ಕೆ ನಾವೇನು ಹೇಳ್ತೀವಿ ಅಲ್ಲಿ ನಿಮಗೆ ಸುಲಭವಾದಂಥ ಮಾರ್ಗೋಪಾಯ, ಮೊದಲೊಂದು ಹಸು ಕಟ್ಟಿ, ಆ ಒಂದು ಹಸು ಕಟ್ಟಿ ಅದಾದ್ಮೇಲೆ ಆ ಒಂದು ಹಸುವಿನಿಂದ ಆ ಬರ್ತಕ್ಕಂಥ ಕರುಗಳನ್ನು, ಆ ತಳಿಗಳನ್ನು ಬೆಳೆಸೋದ್ರ ಮುಖಾಂತರವಾಗಿ ನಾವು ಹೆಚ್ಚು ಹೆಚ್ಚು ಹಸು ಕಟ್ಟೋದ್ರ ಮುಖಾಂತರವಾಗಿ ಹಾಲನ್ನು ಹಾಕೋದ್ರ ಮುಖಾಂತರ ಹೈನುಗಾರಿಕೆಯನ್ನು ಅಭಿವೃದ್ಧಿಪಡಿಸಬೇಕಾಗುತ್ತೆ. ಇವತ್ತಿನ ದಿನ ಏನು ಇವತ್ತು ಬೇರೆ ಕಡೆಗೆ ಫ್ಯಾಕ್ಟರಿ ಕೈಗಾರಿಕೆಗಳಿಗೆ ಕೂಲಿನಾಲಿಗೆ ಹೋಗ್ತಕ್ಕಂಥ ಜನ ಅಥವಾ ಕೈಗಾರಿಕೆಗಳಿಗೆ ನಗರಗಳಿಗೆ ಹಳ್ಳಿಗಳನ್ನು ಬಿಟ್ಟು ವಲಸೆ ಹೋಗ್ತಕ್ಕಂಥ ಜನ ಇವತ್ತು ಹೆಚ್ಚು ಹೆಚ್ಚು ವಿದ್ಯಾವಂತರು ಮತ್ತು ಹಣ ಉಳ್ತಕ್ಕಂಥವ್ರು ಏನು ಮಾಡ್ತಿದ್ದಾರೆ, ಇವತ್ತು ಫಾರ್ಮ್ ಹೌಸ್ ಅಂತ ಮಾಡ್ತಾ ಇದ್ದಾರೆ. ಸೊ ಅವರೆಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಹಸುಗಳು ಕಟ್ಟಿ, ನಾವು ಒಂದು ಎರಡು ಪ್ರಮಾಣದಲ್ಲಿ ಕಟ್ಟಿದ್ರೆ ಲೋನ್ಗಳು ಕೊಡಲ್ಲ. ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಕಟ್ಟಿದಾಗ ಅವರಿಗೆ ಲೋನು ಇತ್ಯಾದಿಗಳನ್ನು ಪಡ್ಕೊಳ್ಳೋದ್ರ ಮುಖಾಂತರವಾಗಿ 100, 200, 300 ಹಸುಗಳನ್ನು ಕಟ್ಟೋದ್ರ ಮುಖಾಂತರವಾಗಿ ದೊಡ್ಡ ದೊಡ್ಡ ಹೈನುಗಾರಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ನಾವೇ ರೈತರೇನೇ ಇದ್ದೀವಿ, ನಾವೇ ಒಂದು ಕೈಗಾರಿಕೋದ್ಯಮ ರೀತಿಯಲ್ಲಿ ನಾವು ಇವತ್ತು ಕೆಲಸವನ್ನು ಪ್ರಾರಂಭ ಆಗಿದೆ. ಸೊ ಹಾಗಾಗಿ ಮನಸ್ಸಿದ್ದರೆ ಮಾರ್ಗ, ಮನಸ್ಸಿದ್ದರೆ ಮಾರ್ಗ. ಸೊ ನಾವು ಮನಸ್ಸನ್ನು ಇಟ್ಟು ನಾವು ಮಾಡ್ತಕ್ಕಂಥ ಕೆಲಸ ಅದ್ಭುತವಾದಂಥ ಸೇವೆ. ಹಾಗಾಗಿ ನಾವು ಮಾಡ್ತಕ್ಕಂಥ ಕೆಲಸ ಸಮಾಜಮುಖಿಯಾದಂಥ ಕೆಲಸ. ಬಹುಶಃ ನೀವು ಅನ್ಕೊಂಡಿದ್ದೀರಿ ಶಕುನಿ ತಿಮ್ಮನಹಳ್ಳಿನಲ್ಲಿ ಕರೆದಂಥ ಒಂದು ಹನಿ ಹಾಲು ಇವತ್ತು ಬಾಂಬೆಗೆ ಹೋಗುತ್ತೆ. ಹೌದಾ ಸರ್? ನಮ್ಮೂರ ಹಾಲು ಹೋಗುತ್ತಾ? ನಮ್ಮೂರ್ದು ಏನು ಯಾಕೆ ಕಳಿಸ್ತದ? ಅಲ್ಲ, ನಿಮ್ಮೂರ ಹಾಲು ಒಂದು BMC ಹೋಗುತ್ತೆ, BMC taluk ಹೋಗುತ್ತೆ, ತಾಲೂಕಿಂದ ಜಿಲ್ಲೆಗೆ ಹೋಗುತ್ತೆ, ಆ ಜಿಲ್ಲೆ ಹೋಗೆಲ್ಲ ಮಿಕ್ಸ್ ಆಗುತ್ತೆ. ಆ ಒಂದು ಹನಿ ಹಾಲು ಇವತ್ತು ಬೇರೆ ಬೇರೆ ಕಡೆಗೆ ಹೋಗುತ್ತೆ. ಅಂದ್ರೆ ನೀವು ನಾವೆಲ್ಲ ಸೇರಿ ಉತ್ಪಾದನೆ ಮಾಡಿದಂಥ ಹಾಲು, ಶಕುನಿ ತಿಮ್ಮನಹಳ್ಳಿ ಆ ಕರೆದಂಥ ಹಾಲು ಬೇರೆ ಬೇರೆ ವಿಭಾಗಗಳಿಗೆ ಹೋಗ್ತಕ್ಕಂಥದ್ದು.
ಸಭೆಯಲ್ಲಿ ಶಕುತಿಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ವಿಜಯಶಂಕರ್ ಮಾತನಾಡಿ, ಈ ಗ್ರಾಮದ ಭಾಗದಲ್ಲಿ ಒಂದು ಉತ್ತಮ ಡೈರಿ ಕಟ್ಟಡ ನಿರ್ಮಿಸಲು ನಮಗೆ ಜಾಗದ ಸಮಸ್ಯೆ ಇದೆ. ಅದನ್ನು ಬೇಗ ಬಗೆಹರಿಸಿಕೊಂಡು ಸ್ವಂತ ಕಟ್ಟಡ ನಿರ್ಮಿಸುವ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸುತ್ತೇನೆ ಎಂದರು.
ಸಂಘಕ್ಕೆ ನಮಗೆ ಸೈಟ್ ಇಲ್ಲ ಅಂತ ಹೇಳ್ಬಿಟ್ಟು ಮೊದಲನೇ ಪಾಯಿಂಟ್ ಏನು ಅಂದ್ಬಿಟ್ಟು ನನಗೆ ಈಗ ಶಿವಕುಮಾರ್ ಅವರು ಹೇಳಿದ್ರು, ಅಧ್ಯಕ್ಷ ಮಾತಾಡ್ರಿ ಅಂತ ಹೇಳ್ಬಿಟ್ಟು. ಆದ್ರೆ ನಮ್ಗೆ ಏನಾಗಿದೆ ಅಂದ್ರೆ ಇಲ್ಲಿ ನಾವು ಸಂಘದಲ್ಲಿ ಏನು ಉತ್ಪಾದನೆ ಮಾಡ್ತೀವಿ, ಹಾಲು ಉತ್ಪಾದಕರ ಸಹಕಾರದಲ್ಲಿ ಏನು ನಿವ್ವಳ ಲಾಭ ಬರ್ತಿದೆ ನಮಗೆ, ಆ ಲಾಭದಲ್ಲೇ ನಾವು ಏನು ಸೈಟ್ ಖರೀದಿ ಮಾಡ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಯಾರು ನಮಗೆ ಸಂಘಕ್ಕೆ ಅಂತ ಹೇಳ್ಬಿಟ್ಟು ಯಾರು ದಾನ ಕೊಡುವಂಥದ್ದಿಲ್ಲ, ಮೊದಲನೇ ಪಾಯಿಂಟ್. ಹಾಗಾಗಿ ನಮ್ಮ ಏನು ಇವತ್ತು ಸೈಟ್ ತಗೋಬೇಕಾದ್ರೆ ಸುಮ್ಮನೆ 20-30 ಸಾವಿರದಲ್ಲಿ ನಾವು ತಗೊಳಕ್ಕಾಗಲ್ಲ, ಭಾಳ ಹಣ ಬೇಕಾಗ್ತದೆ. ಸುಮಾರು 4ರಿಂದ 5 ಲಕ್ಷದವರೆಗೂ ಹಣ ಕ್ರೋಢೀಕರಣ ಮಾಡ್ಕೊಂಡು ನಾವು ಸೈಟ್ ತಗೋಬೇಕು ಮೊದಲನೇದು. ಹಾಗಾಗಿ ಸೈಟ್ ಮುಂದಿನ ದಿನಗಳಲ್ಲಿ ನೀವೆಲ್ಲ ಜೊತೆ ಇಟ್ಕೊಂಡು ನಾ ಏನು ನಮ್ಮ ಸಂಘದವರು ಸದಸ್ಯರುಗಳಿರ್ಬೋದು, ಮತ್ತೆ ಗ್ರಾಮಸ್ಥರಾಗಿರ್ಬೋದು, ಮತ್ತೆ ಏನು ಸಂಘದಲ್ಲಿ ಹಾಲಾಗಿರ್ತಕ್ಕಂಥ ಸಾರ್ವಜನಿಕರಾಗಿರ್ಬೋದು, ಮತ್ತೆ ಏನು ನಮ್ಮ ನಿರ್ದೇಶಕರಾಗಿರ್ಬೋದು, ಮತ್ತೆ ನಮ್ಮ ತಾಲೂಕು ಡೈರೆಕ್ಟರ್ ಆಗಿರ್ಬೋದು, ಅವರೆಲ್ಲ ಸಹಕಾರ ಇದ್ರೆ ಖಂಡಿತವಾಗ್ಲೂ ಒಂದು ನಾವು ಸೈಟ್ ಮಾಡೇ ಮಾಡ್ತೀವಿ. ಈ ಏನು ನಮ್ಮ ಅವಧಿ ಇದೆ, ಆ ಅವಧಿಯಲ್ಲೇ ನಾವು ಸೈಟ್ ಮಾಡ್ತೀವಿ ಅನ್ನೋ ಭರವಸೆ ನಿಮ್ಗೆ ನೀಡ್ತಾ ಅದ್ರ ಪ್ರಯತ್ನ ನಾನು ಸೆಕ್ರೆಟರಿ ಸಹ ಬಹಳಷ್ಟು ಸತಿ ಮಾತಾಡಿದೀವಿ ಅದನ್ನು. ಅಂದ್ರೆ ಈಗ ಸಭೆಗಳಲ್ಲದೆ ಸೈಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ, ನಾವು ಹೇಳ್ತಿದ್ವಿ. ಇದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಏನ್ ರೂಪುರೇಷೆ ಕೇಳ್ತಾ ಇದೀವಿ, ಅದೆಲ್ಲ ನಾವು ಏನು ಕಾರ್ಯತಂತ್ರ ರೂಪಿಸ್ತಿದ್ವಿ ಅದೆಲ್ಲ ಜಾರಿ ಬಂದ್ರೆ ಖಂಡಿತವಾಗ್ಲೂ ನಾವು ಸೈಟ್ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ.
ಇನ್ನು ಇದೇ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧಿಕಾರಿಗಳು ಹಾಗೂ ಸದಸ್ಯರುಗಳು ಹಾಜರಿದ್ದರು.